ಗಾರಲದಿನ್ನಿಯಲ್ಲಿ ಬೆಂಕಿಗೆ ಹೊತ್ತಿ ಉರಿದ ಬಣವೆಗಳು. ರಾಯಚೂರು ತಾಲೂಕಿನ ಗಾರಲದಿನ್ನಿ ಗ್ರಾಮದ ತಾಯಮ್ಮ ಗುಡಿ ಹಿಂಭಾಗದಲ್ಲಿ ಆಕಸ್ಮಿಕ ಬೆಂಕಿ ತಗುಲಿ ಬಣವೆಗಳು ಹೊತ್ತಿ ಉರಿದಿರುವಂತಹ ಘಟನೆ ಮಂಗಳವಾರ ಸಂಭವಿಸಿದೆ. ಬಿಸಿಲಿನ ಝಳ ಹೆಚ್ಚಾಗ್ತಾ ಇದ್ದು ಜಿಲ್ಲೆಯಲ್ಲಿ ಅಗ್ನಿ ಅವಘಡಗಳು ಕೂಡ ಹೆಚ್ಚಾಗ್ತಾ ಇದೆ. ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಬೆಂಕಿ ಹೊತ್ತಿಕೊಂಡಿದ್ದು ಅಕ್ಕಪಕ್ಕದಲ್ಲಿದ್ದ ಐದಾರು ಬಣವೆಗಳು ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿ ಸುಟ್ಟು ಬೂದಿಯಾಗಿವೆ. ಶಂಕರಗೌಡ, ಶಿವರಾಜಗೌಡ, ಪಂಪನಗೌಡ, ಮಹಾಬಲ್ ಸಾಬ್, ಅಜ್ಮೀರ್ ಸಾಬ್ ಎನ್ನುವವರ ಬಣೆಗಳು ಸುಟ್ಟಿದ್ದು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದೆ. ಇನ್ನು ಸುದ್ದಿ ತಿಳಿತಾ ಇದ್ದಂತೆ ಗ್ರಾಮಸ್ಥರ ಟ್ಯಾಂಕರ್ ಮೂಲಕ, ಬಕೆಟ್ ಕೊಡಗಳ ಮೂಲಕ ನೀರನ್ನು ಹಾಕಿ ಬೆಂಕಿ ನಂದಿಸಲು ನಾನಾ ಕಸರತ್ತು ಮಾಡಿದರೂ ಕೂಡ ಪ್ರಯೋಜನವಾಗಿಲ್ಲ. ಸಮೀಪದಲ್ಲಿ ಅಗ್ನಿಶಾಮಕ ಠಾಣೆ ಇಲ್ಲದಿರುವ ಕಾರಣ ಬೆಂಕಿ ತಹಬದಿಗೆ ತರಲಾಗಲಿಲ್ಲ. ಇನ್ನು ವಿಷಯ ತಿಳಿತಾ ಇದ್ದಂತೆ ಗ್ರಾಮಸ್ಥರೇ ಟ್ಯಾಂಕರ್ ಮೂಲಕ ನೀರನ್ನು ಹಾಕಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಬೆಂಕಿ ನಂದಿಸಲು ಆಗಲಿಲ್ಲ. ಘಟನಾ ಸ್ಥಳಕ್ಕೆ ಗ್ರಾಮ ಲೆಕ್ಕಾಧಿಕಾರಿ ಶಾಂತ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮವನ್ನು ಕೈಗೊಳ್ಳುವುದಾಗಿ ತಿಳಿಸಿದರು. ಇದಕ್ಕೆಲ್ಲ ಸಮೀಪ ಅಗ್ನಿಶಾಮಕ ಠಾಣೆ ಇಲ್ಲದಿರುವುದೇ ಬೆಂಕಿ ಹತೋಟಿಗೆ ಬರಲಿಲ್ಲ ಎನ್ನುವಂಥ ಆರೋಪವನ್ನು ಗ್ರಾಮಸ್ಥರು ಮಾಡಿದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಆಗ್ತದ ಪೂಜೆ.
ఇప్పుడే రేపా? రేపు అంటే రేపు.
ಸರ್ ನಮಸ್ಕಾರ. ಎತ್ತುಗಳಿದ್ದು ನಮ್ಮ ದೊಡ್ಡಾಗ ನಮ್ಮ ಹುಡುಗರು ಸುಟ್ಟಾಗ ಬ ಗಬಕ್ಕನ್ ಬಂದು ಬಿಚ್ಕೊಂಡು ಹೋಗಿಬಿಟ್ಟಾರ. ಹೆಂಗನ್ ಸುಡ್ತಿದ್ವು ಬಣಿ ಸುಟ್ಟೋಗ್ಬಿಟ್ಟವ. ಈಗ ಹದಿನೈದು ಬಣಿಗಳು ಸುಟ್ಟೋಗ್ಬಿಟ್ಟವ್ರಿ. ಏನು ಮಾಡೋಕೆ ಆಗ್ತಿಲ್ಲ. ಅವ್ರು ಕರೆಂಟ್ನವ್ರು ಬಂದರು, ಅವ್ರು ಬಂದ್ರೆ ಆರ್ಸಕ್ಕೂ ಆಗಿಲ್ಲ, ಸುಟ್ಟೋಗ್ಬಿಟ್ಟವು.
ಏನು ಸುಡೋಕೆ ಕಾರಣ ಏನಿಲ್ಲ?
ಅದು ಯಾರು ಬೆಂಕಿ ಹಚ್ಚಾರ ಯಾರು ಗೊತ್ತಿಲ್ಲ ರೀ. ಅದು ಹತ್ಯದು ಕರೆಂಟಿನ ವ್ಯವಸ್ಥೆ ಐತೆ, ಕರೆಂಟ್ ನಮ್ಮಲ್ಲಿ ಪಕ್ಕದಲ್ಲಿ.
ಹಾಂ ಹಾಂ
ಅದು ಹತ್ಯದೋ ಯಾರು ಹತ್ಯಾರೋ ಗೊತ್ತಿಲ್ಲ,
ಕರೆಂಟ್ನಿಂದ ಸುಟ್ಟದಂತೀರ? ಯಾರನ್ನ ಹುಡುಗ್ರು ಏನು ಬೆಂಕಿ ಪೆಂಕಿ ಹಾಕಿರೋ?
ಹೇಳೋಕ್ಕಾಗ್ತಿಲ್ಲ ಸರ್. ಯಾರು ಅಂತ ಹೆಂಗೆ ಹೇಳೋಕ್ಕಾಗ್ತದೆ?
ಇಲ್ಲಿ ಸುಮಾರು ಎಷ್ಟು ಬಣಿ ಸುಟ್ಟ?
ಒಂದು ಹದಿನೈದರಿಂದ ಇಪ್ಪತ್ತೈದು ಬಣಿ.
ಇಲ್ಲಿ ಒಂದು ಹದಿನೈದು ಬಣಿ ಸುಟ್ಟವ್ರಿ.
ಒಂದು ಬಣಿ ಸುಮಾರು ಎಷ್ಟು ಬಾಳ್ತದೆ?
ಒಂದೊಂದು ಅಂದ್ರೆ ಹದಿನಾರು ಸಾವಿರ ರೂಪಾಯಿ ಅಂದ್ರೆ ಎರಡು ಬಣಿ ನಾನು
ಇಪ್ಪತ್ತು ಸಾವಿರ ತನಕ ಬಳ ಇಲ್ಲ.
ಹಾಂ
ಒಂದು ಒಬ್ಬೊಬ್ಬರು
ಐವತ್ತು ಸುಮಾರು
ಹ್ಞೂ
ಹಾಂ
ಒಂದು ಬಣಿ ಸುಮಾರು ಐವತ್ತು ಸಾವಿರ.
ಐವತ್ತು ಸಾವಿರ ರೂಪಾಯಿ ರೀ. ಎತ್ತುಗಳು ಇನ್ನೂ ಹೊರಗಡೆ ಬಿಚ್ಕೊಂಡು ಹೋಗಿದ್ವಿ.
ಹ್ಞೂ
ಈಗ ಸುಟ್ಟಿದ್ದು ಅವ್ರು ನೋಡ್ಯಾರಲ್ಲ ಸರ್,
ಎತ್ತುಗಳು ಒಳಗೆ ಇದ್ದೋ?
ಒಳಗಿದ್ವಿ ಸರ್.
ಒಳಗೆ ಇದ್ದು ಸರ್. ಹೆಂಗ ನಾವು ಹುಡುಗರು ಬಿಚ್ಕೊಂಡೋಗಿ ಹೊರಗೆ ಬಿಚ್ಚಾರ.
ಒಂದೇ ಒಂದು ನಿಮಿಷ ತಪ್ಪಿದ್ರು.
ಹಾಂ, ಅದು ಎಲ್ಲರೂ
ಅದು ಬೆಂಕಿ ಹತ್ತಿದ್ದು ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಹುಡುಗರು ಅವರು ನೋಡಿದ್ರು, ದೊಡ್ಡವ್ರು ನೋಡಿದ್ರು, ಗೊತ್ತಾಯ್ತು.
ನೋಡಿದ್ರು,
ಹೊಗೆ ಬಂದು ಹೊಗೆ ಸಹ ನೋಡಿದ್ರು
ಹೇಳಿದ್ರು ಆರಿಸಿದ್ರೆ ಆರ್ಸಕ್ಕೆ ಹಾಕಿಲ್ಲ, ಸುಟ್ಟೋಗ್ಬಿಟ್ಟು ಎಲ್ಲ ಏನಿಲ್ಲ.
ಹಾಂ ಯಾರನ್ನ ಅಧಿಕಾರಿಗಳು ಬಂದಿರಿ ಇಲ್ಲಿಗೆ?
ಹಾಂ, ಬಂದಿದ್ರು ಸರ್ ಅವ್ರು, ಪಿ ಡಿ ಅವರು, ಕುಲಕರ್ಣಿ ಅವರು
ಕುಲಕರ್ಣಿ ಅವರು.
ಬಂದಿದ್ದೀರಾ?
ಬಂದಿರೋ ನೋಡ್ಕೊಂಡು ಫೋಟೋ ತೆಕ್ಕೊಂಡು ಹೋಗಿದ್ರು ಸರ್.
ಹಾಂ ಹಾಂ ತಮ್ಮ ಹೆಸರು?
ಅಜ್ಮೀರ್ ಅಂತ, ಗಾರ್ಲಿನಿ ಗ್ರಾಮ.
ಇದು ಯಾವೂರು?